ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಮಂತ್ರದ ಅರ್ಥ, ಓ ದೈವಿಕ ತಾಯಿ, ನಮ್ಮ ಹೃದಯಗಳು ಕತ್ತಲೆಯಿಂದ ತುಂಬಿವೆ. ದಯವಿಟ್ಟು ಈ ಕತ್ತಲೆಯನ್ನು ನಮ್ಮಿಂದ ದೂರವಿರಿಸಿ ಮತ್ತು ನಮ್ಮೊಳಗೆ ಪ್ರಕಾಶಮಾನವಾಗಿ ಮುನ್ನಡೆಯಿರಿ ಎಂದು. ಈ ಮಂತ್ರವನ್ನು ಪಠಿಸುವಾಗ ಉಂಟಾಗುವ ಕಂಪನಗಳು ನಮ್ಮ ಚಕ್ರಗಳನ್ನು ಸಕ್ರಿಯಗೊಳಿಸುತ್ತದೆ. ಇದನ್ನು ದಿನನಿತ್ಯ ಪಠಿಸುವುದರಿಂದ ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ, ನಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ, ಏಕಾಗ್ರತೆ ಹೆಚ್ಚಿಸುತ್ತದೆ ಮತ್ತು ನಕಾರಾತ್ಮಕ ಭಾವನೆ ತೆಗೆದುಹಾಕುತ್ತದೆ. ಗಾಯತ್ರಿ ಮಂತ್ರವನ್ನು ಸಾವಿತ್ರಿ ಮಂತ್ರ ಎಂದು ಕೂಡ ಕರೆಯಲಾಗುತ್ತದೆ. 4 ವೇದಗಳನ್ನು ಒಳಗೊಂಡಿರುವ ಗಾಯತ್ರಿ ಮಂತ್ರವು ಅತ್ಯಂತ ಪವಿತ್ರವಾದದ್ದು. ಗಾಯತ್ರಿ ಮಂತ್ರವು ಶ್ರೇಷ್ಠ ಅದ್ಭುತವಾದ ಭಗವಾನ್ ಸೂರ್ಯನನ್ನು ಸ್ತುತಿಸುವಂತಹ ಮಂತ್ರವಾಗಿದೆ. ಈ ಮಂತ್ರವನ್ನು ದಿನಕ್ಕೆ 3 ಬಾರಿ 108 ಸಾರಿ ರುದ್ರಾಕ್ಷಿ ಅಥವಾ ತುಳಸಿ ಮಾಲೆಯಲ್ಲಿ ಜಪಿಸಬೇಕು.